Praise Lord, praise Lord. ಕರ್ತನಾಮಕ್ಕೆ ಸ್ತೋತ್ರವಾಗಲಿ. ಆ, ಕರ್ತನಿಗೆ ಸ್ತೋತ್ರ. ವಿಶೇಷವಾಗಿ ಕೊಟ್ಟಿರ್ತಕ್ಕಂಥ ಈ ಅವಕಾಶಕ್ಕಾಗಿ ನನ್ನ ಕರ್ತನಿಗೆ ಸ್ತೋತ್ರ ಹೇಳುವನಾಗಿದ್ದೀನಿ. ಸೊ ದೇವರು ಒಳ್ಳೆಯವರಾಗಿದ್ದರೆ ಮತ್ತು ಎಲ್ಲರಿಗೆ ನಾನು ವಂದನೆ ತಿಳಿಸುತ್ತಾ ಒಂದು ಚಿಕ್ಕದಾಗಿ ನಾವು ಪ್ರಾರ್ಥನೆ ಮಾಡಿಕೊಂಡು ನೇರವಾಗಿ ದೇವರ ವಾಕ್ಯವನ್ನು ಧ್ಯಾನಿಸೋಣ. ಹಲ್ಲೆಲೂಯಾ. ಪ್ರೀತಿ ಮತ್ತು ಕೃಪೆ ಐಶ್ವರ್ಯದಲ್ಲಿ ವಾಸ ಮಾಡುವ ನನ್ನ ಸರ್ವಶಕ್ತನಾದ ಯೇಸುವೇ, ನಿನ್ನ ಪರಿಶುದ್ಧ ನಾಮಕ್ಕೆ ವಂದನೆ ರಾಜ. ಎಸಪ್ಪ, ಈ ಸಮಯದಲ್ಲಿ ಕರ್ತನೆ ಎಸಪ್ಪ, ನಿನ್ನ ವಾಕ್ಯವು ಜೀವವುಳ್ಳದ್ದು. ನಿನ್ನ ವಾಕ್ಯದಲ್ಲಿ ಎಸಪ್ಪ ನಿನ್ನ ಮಹಿಮೆ ಉಂಟು. ನಿನ್ನ ವಾಕ್ಯದಲ್ಲಿ ಕರ್ತನೆ ಎಸಪ್ಪ, ಹೌದು ರಾಜ ಎಸಪ್ಪ, ವಿಶೇಷವಾಗಿ ನಮ್ಮನ್ನು ಬಲಪಡಿಸುವ ಆತನು ಈ ಸಮಯದಲ್ಲಿ ರಾಜ, ನಿನ್ನ ವಾಕ್ಯದಲ್ಲಿ ಹೆಚ್ಚಾಗಿ ನಾವು ಬಲ ಹೊಂದುವಾಗೆ, ನಿನ್ನ ವಾಕ್ಯದಲ್ಲಿ ಹೆಚ್ಚಾಗಿ ಕರ್ತನೆ ಎಸಪ್ಪ ಒಂದು ಪಕ್ವತೆ ಉಂಟಾಗುವಾಗೆ ಕರ್ತನೇ ನಿನ್ನ ಸಹಾಯ ಮಾಡು. ಇದನ್ನು ಕೇಳ್ತಕ್ಕಂಥ ಪ್ರತಿಯೊಬ್ಬರ ಜೀವಿತದಲ್ಲಿ ರಾಜ ತಮ್ಮನ್ನು ತಾವು ಪರೀಕ್ಷಿಸಿಕೊಳ್ಳುವ ಹಾಗೆ ಕರ್ತನೇ ನಿನ್ನ ಸಹಾಯ ಮಾಡು. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ, ಆಮೇನ್, ಆಮೇನ್, ಆಮೇನ್. Praise Lord. ದೇವರು ಒಳ್ಳೆಯವರಾಗಿದ್ದಾರೆ. ಹಲ್ಲೆಲೂಯಾ. ಆತ ಒಳ್ಳೆಯದನ್ನೇ ಮಾಡೋರಾಗಿದ್ದಾರೆ. ನಾವು ಸುಮ್ಮನೆ ಅಮ್ಮ ಸಾಮಾನ್ಯವಾದ ಜನರು ನಾವಲ್ಲ. ಆತನ ಪರಿಶುದ್ಧ ರಕ್ತ ಕೊಟ್ಟು, ರಕ್ತವನ್ನು ಕ್ರಯ ಕೊಟ್ಟು, ರಕ್ತವನ್ನು ನಮಗಾಗಿ ಕೊಟ್ಟು, ಕ್ರಯ ಕೊಟ್ಟು ಆತ ನಮ್ಮನ್ನು ತೆಗೆದುಕೊಂಡಿರುವಾಗ ನಾವು ಅಪ್ಪ ಎಂಬುದಾಗಿ ಆತ ಕೂಗ್ತೀವಿ. ಏನಂತೀವಿ? ಅದು ಶ್ರೇಷ್ಠವಾದದ್ದು. ಈ ಲೋಕದಲ್ಲಿ ಎಲ್ಲಿ ಹೋದರೂ ಸಹಿತವಾಗಿ ಈ ಒಂದು ರಿಲೇಷನ್ಶಿಪ್ ಸಿಗಲ್ಲ. ಈ ಲೋಕದಲ್ಲಿ ಎಷ್ಟೋ ಧರ್ಮಶಾಸ್ತ್ರಗಳುಂಟು, ಎಷ್ಟೋ ಕೆಲವೊಂದು ವ್ಯಕ್ತಿಗಳ ಭಕ್ತಿಗಳು ಉಂಟು. ಆದರೆ ಅಪ್ಪ ಎಂಬುದಾಗಿ ಕೂಗ್ತಕ್ಕಂಥ ಭಕ್ತಿ ಲೋಕದಲ್ಲಿಲ್ಲ. ಆದರೆ ಕರ್ತನು ನಮಗೆ ತಂದೆ ಆಗಿದ್ದಾರೆ. ಯಾಕಂತೇಳಿ ಆತನು ನಮ್ಮನ್ನು ಮಕ್ಕಳೆಂಬುದಾಗಿ ನಾವು ನೋಡ್ತೇವೆ. ಸೊ ನಾವು ಮಕ್ಕಳಲ್ವಾ? ಹಲ್ಲೆಲೂಯಾ. ಸೊ ಆತನ ನಾವು ಮಕ್ಕಳು ನಾವು. ಸೊ ಆತನ ಮಕ್ಕಳಾಗಿರುವಾಗ ಆತನ ಆತನ ಅಪ್ಪ ಎಂಬುದಾಗಿ ನಾವು ಕೂಗ್ತೀವಿ. ಆದರೆ ಸೊ ಮಕ್ಕಳಾಗಿರ್ತಕ್ಕಂಥ ನಾವು, ತಂದೆ ಆಗಿರ್ತಕ್ಕಂಥ ಅಪ್ಪ, ಮಕ್ಕಳಾಗಿರುವಾಗ ನಾವು ಕೆಲವೊಂದು ವಿಷಯದಲ್ಲಿ ಅಪ್ಪನಿಗೆ ನಾವು ಇಷ್ಟವಾಗಿ ಜೀವಿಸ್ಬೇಕು. ಕೆಲವೊಂದು ವಿಷಯದಲ್ಲಿ ಅಪ್ಪನಿಗೆ ನಾವು ಮೆಚ್ಚುಗೆಯಾಗಿ ಜೀವಿಸ್ಬೇಕು. ಸೊ ನಾನು ಟೈಟ್ಲಿ ಸೇಮ್ ಆಲ್ರೆಡಿ ನಾನು ಮೂರು ಭಾಗಗಳಲ್ಲಿ ಮಾತಾಡಿದ್ದೀನಿ, ದೂರವಾಗಿರಿ ಎಂಬುದಾಗಿ, ದೂರವಾಗಿರಿ ಎಂಬುದಾಗಿ. ಸೊ ನಾವು ಯಾವುದರಿಂದ ಇವತ್ತು ನಾವು ದೂರವಾಗಿರ್ಬೇಕೆಂಬುದಾಗಿ ನಾವು ನೋಡಿಕೊಳ್ಳೋಣ. ಸೊ ತ ಪವಿತ್ರ ಆತ್ಮನು ನನಗೆ ಹೆಚ್ಚಾಗಿ ಯಾಕೋ ಈ ವಿಷಯದಲ್ಲಿ ನನಗೆ ಗೈಡ್ ಮಾಡ್ತಾಯಿದ್ರು. ಸೊ ಬೇರೆ ವಾಕ್ಯ ಓದುವಾಗಲೂ ನನಗೆ ಅದೇ ವಾಕ್ಯ ನನಗೆ ಕೊಡ್ತಾಯಿದ್ರು. ಸೊ ಆದರೆ ಸಮಯ ಹೆಚ್ಚಾಗಿ ಹೋಗ್ತಾ ಇದೆ. ನಾವು ಚಿಕ್ಕದಾಗಿ ಒಂದು ವಾಕ್ಯವನ್ನು ಧ್ಯಾನಿಸೋಣ. ಎರಡು ಯೋಹಾನ, ಸಾರಿ ಒಂದು ಯೋಹಾನ ಒಂದು ಯೋಹಾನ ಒಂದನೇ ಅಧ್ಯಾಯ ಐದನೇ ಅಧ್ಯಾಯ ಇಪ್ಪತ್ತೊಂದು ವಾಕ್ಯವನ್ನು ಓದಿಕೊಳ್ಳೋಣ. ಒಂದು ಯೋಹಾನ ಐದನೇ ಅಧ್ಯಾಯ ಇಪ್ಪತ್ತೊಂದು ವಾಕ್ಯ. ಪ್ರಿಯರಾದ ಮಕ್ಕಳೇ, ವಿಗ್ರಹಗಳಿಗೆ ದೂರವಾಗಿರುವಂತೆ ನಿಮ್ಮನ್ನು ಕಾಪಾಡಿಕೊಳ್ಳಿರಿ. ಹಲ್ಲೆಲೂಯಾ. ಸೊ ನಾವು ಯಾರಂತ? ಪ್ರಿಯರಾದ ಮಕ್ಕಳು.
ಅಪ್ಪ ತಂದೆಯಾದ ದೇವರ ಪ್ರಿಯರಾದ ಮಕ್ಕಳು, ಸುಮ್ಮನೆ ಮಕ್ಕಳಲ್ಲ ಮತ್ತೆ. ಸೊ ವಾಕ್ಯ ಭಾಳ ಅದರಲ್ಲಿ ಅರ್ಥ ಇರ್ತದೆ. ದೇವ್ರ ವಾಕ್ಯ ನಾವು ಇದನ್ನೆಷ್ಟೋ ಸಲ ಓದಿರ್ತೀವಿ ನಾವು, ಆದರೆ ದೇವರ ಆತ್ಮನ ಆ ಕ್ಷಣದಲ್ಲಿ ಯಾ ಏನು ಬೇಕಾದ ಪವಿತ್ರ ಆತ್ಮ ಗೈಡ್ ಮಾಡ್ತಾನೆ. ಯಾಕಂತೇಳಿ ಇದು ಇದಕ್ಕೆ ವ್ಯಾಲಿಡಿಟಿ ಇಲ್ಲ. ಈ ಲೋಕದಲ್ಲಿ ಕೆಲವೊಂದು ಕೆಲವೊಂದು ವಸ್ತುಗಳಿಗೆ ವ್ಯಾಲಿಡಿಟಿ ಇದೆ. ಜಸ್ಟ್ ಈಗ ಮಾತಾಡ್ ನೋಡ್ತಾ ಮಾತಾಡ್ತಾ ಇದ್ದೀನಲ್ವ, ವಿಡಿಯೋ ಮಾಡ್ತಾ ಇದ್ದೆ, ಮೊಬೈಲ್ ಇದೆಯಲ್ಲ, ಅದಕ್ಕೊಂದು ವ್ಯಾಲಿಡಿಟಿ ಇದೆ. ಸೊ ಅದಕ್ಕೆ ಬ್ಯಾಟ್ರಿಗೆ ಒಂದು ವ್ಯಾಲಿಡಿಟಿ ಇದೆ, ಇಷ್ಟು ಅವರ್ ಅದು ಬ್ಯಾಟ್ರಿ ಕೆಪಾಸಿಟಿ ಬರ್ತದೆ, ಮತ್ತು ಅದನ್ನ ಚಾರ್ಜ್ ಹಾಕ್ಬೇಕು. ಆದರೆ ಈ ಸತ್ಯವೇದ ಇದೆಯಲ್ಲ, ಇದಕ್ಕೆ ವ್ಯಾಲಿಡಿಟಿ ಇಲ್ಲ, ಅನ್ಲಿಮಿಟೆಡ್ ಇದು. ಸೊ ಈ ಇದರಲ್ಲಿರ್ತಕ್ಕಂಥ ವಾಕ್ಯಗಳು ಹಳೇದಾಗಲ್ಲ. ಸೊ ಆದಿಯಲ್ಲಿ ನಾನು ಯೇಸು ಸ್ವಾಮಿ ಆರಿಸ್ಕೊಳ್ಳೋದಕ್ಕಿಂತ ಮುಂಚಿತವಾಗಿ ನಾನು ಲೋಕದಲ್ಲಿರುವಾಗ ಸೊ ನಾನು ಪಿಕ್ಚರ್ಗಳು, ಫಿಲ್ಮ್ಗಳು ನೋಡ್ತಾ ಇದ್ದೆ. ನಾನು ಯೇಸು ಸ್ವಾಮಿ ಆರಿಸಿಕೊಂಡದಿಂದ ಒಂದು ಫಿಲ್ಮ್ ನೋಡಿಲ್ಲ. ಯೇಸು ಸ್ವಾಮಿ ಆರಿಸ್ಕೊಳ್ಳೋದಕ್ಕಿಂತ ಮುಂಚಿತವಾಗಿ ಹಳೇ ಲೋಕದಲ್ಲಿ, ಹಳೇ ವಿಷಯದಲ್ಲಿ, ಹಳೇ ಹಳೇ ನಾಗರಾಜ, ಆವಾಗ ನಾನು ಫಿಲ್ಮ್ಗಳು ನೋಡ್ತಾ ಇದ್ದೆ. ಸೊ ಈಗ ಅದು ನನಗೆ ಡಿಫ್ರೆನ್ಸ್ ಅನಿಸ್ತಾ ಇದೆ. ಸೊ ಆ ಮೂರು ತಾಸು ಫಿಲ್ಮ್ ಇದೆಯಲ್ಲ, ಅದು ಮೂರು ತಾಸಿಗೆ ಕ್ಲೋಸ್. ಅದು ಹೊರಗಡೆ ಬಂದಾಗ ಏನು ಅದ್ರದ್ದು ಫಿಲ್ ಫಿಲ್ ಇರಲ್ಲ, ಅಂದರೆ ನಮ್ಮಲ್ಲಿ ಅದ್ರದ್ದು ಪ್ರಸನ್ನತೆ ಇರಲ್ಲ. ಆದ್ರೆ ದೇವ್ರ ವಾಕ್ಯ ಹಂಗಲ್ಲ. ಸೊ ಓದುವಾಗ ಇದನ್ನು ಅದೇ ಮೂರು ತಾಸು ಫಿಲ್ಮ್ ಹೋಗೋದಕ್ಕಿಂತ ಒಂದು ತಾಸು ಅಪ್ಪ ಏಸಪ್ಪ ಪಾದದಲ್ಲಿ ನಾವು ಕುಳಿತುಕೊಂಡು ಪ್ರಾರ್ಥನೆ ಮಾಡಿದ್ರೆ ನಮ್ಮಲ್ಲಿ ಒಂದು ದೊಡ್ಡ ಬಲ ಸಿಗ್ತದ, ವಿಸ್ಡಮ್, ಜ್ಞಾನ ಸಿಗ್ತದೆ. ಕರ್ತನ ಜ್ಞಾನ ಕೊಡ್ತಾರ. ಯಾಕೆ ಜ್ಞಾನ ಕೊಡ್ತಾರ? ಆತನ ನಾವು ಮಕ್ಕಳು ನಾವು. ಸೊ ಆದಿಯಲ್ಲಿ ನನ್ನ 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 ಜೀವಿತ, ನನ್ನ ದೊಡ್ಡ ಸಾಕ್ಷಿ ನೀವೆಲ್ಲ ಕೇಳಲ್ಪಟ್ರೆ, ನಾನು ಈ ಲೋಕದ ವ್ಯಕ್ತಿಗಳು, ಈ ರವಿ ಬೆಳಗೆರೆ ಇದಾರಲ್ಲ, ರೈಟ್ ಮ್ಯಾನ್, ಪತ್ರಕರ್ತ ರವಿ ಬೆಳಗೆರೆ, ಒಳ್ಳೆ ಬರಹಗಾರ. ಆವಾಗ ಭಾಳ ನನಗಿಷ್ಟ. ಈ ಈ ಇದು ಸಿಗೋದಕ್ಕಿಂತ ಮುಂಚಿತವಾಗಿ, ಸೊ ಇದು ಸಿಕ್ಕಿಂದಲ್ಲ, ಸೊ ಇದು ಸಿಗೋದಕ್ಕಿಂತ ಮುಂಚೆ ನಾನು ಕೆಲವೊಂದು ಓ ಮನಸ್ಸೇ ಎಂಬ ಬುಕ್ಸ್ ಬರ್ ಬರ್ತಾಯಿದ್ವು. ಸೊ ಅದನ್ನ ಮಿಸ್ ಮಾಡ್ತಾ ಇರಲ್ಲ. ಅದು ಅದಕ್ಕೆ ಅಷ್ಟೊಂದು ಆಸಕ್ತಿ ನನಗೆ. ಹದಿನೈದು ದಿವ್ಸಕ್ಕೊಂದು ಟೈಮ್ ಬರ್ತಾ ಇತ್ತು, ನಾನು ಹದಿನೈದು ದಿವ್ಸ ತೊಗೊಂಡು ಓದ್ತಾ ಇದ್ದೆ ನಾನು. ಅದೊಂದು ಅದು ಫೀಲ್, ಅದು ಆ ಲವ್ ಫೀಲ್ ಅದ್ರದ್ದೇ ಬೇರೆ. ಅದ್ರದ್ದು ಓ ಮನಸ್ಸೇ, ಅದು ಓ ಮನಸ್ಸೇ ಅಂತ ಅದು ಮನಸ್ಸೇ ನರಕಕ್ಕೆ ಕರ್ ಕರ್ಕೊಂಡು ಹೋಗ್ತಕ್ಕಂಥ ಮನಸ್ಸು ಅದು. ಆದರೆ ಇದು ಇದು ಯಾಕೆ ಹೇಳ್ತಾ ಇದ್ದೀನಿ ಗೊತ್ತಿಲ್ಲ, ಆದರೆ ಇದು ಇದೆಯಲ್ಲ, ಸತ್ಯವೇದ ಇದೆಯಲ್ಲ, ಈ ವಾಕ್ಯ ಈ ವಾಕ್ಯ ಪ್ರಿಯರಾದ ಮಕ್ಕಳೇ, ವಿಗ್ರಹಗಳಿಗೆ ದೂರವಾಗಿರುವಂತೆ ನಿಮ್ಮನ್ನು ಕಾಪಾಡಿಕೊಳ್ಳಿ. ಇದನ್ನ ಎಷ್ಟು ಸಲ ನಾನು ಓದಿರ್ತೀನಿ, ಆದರೆ ಇವತ್ತು ದೇವರ ಆತ್ಮನ ಆ ವಾಕ್ಯವನ್ನೇ ನನಗೆ ಬಲವಾಗಿ ತೋರಿಸಿದ್ರು. ಯಾಕೆ ಹೇಳ್ತಾ ಅಂದ್ರ, ಇದರಲ್ಲಿ ಹೊಸತನ ಇದೆ. ಇದರಲ್ಲಿ ಏನಿದೆ? ಹೊಸತನ ಇದೆ. ಪ್ರತಿ ದಿವಸ ನಾವು ಓದುವಾಗ ಓದುವಾಗ ದೇವರು ಅವತ್ತಿಗೆ ಏನು ಬೇಕು, ಅವತ್ತಿಗೆ ಏನು ಬೇಕು ಅದು ನಮಗೆ ದೇವ್ರು ಕಲಿಸ್ಕೊಡ್ತಾರೆ. ಸೊ ಇದಕ್ಕೆ ಅನ್ಲಿಮಿಟೆಡ್, ಇದಕ್ಕೆ ವ್ಯಾಲಿಡಿಟಿ ಇಲ್ಲ. ಸೊ ಈ ಅನ್ಲಿಮಿಟೆಡ್ ಇರ್ತಕ್ಕಂಥ ಈ ಸತ್ಯವೇದ ನಮ್ಮ ಜೀವಿತದಲ್ಲಿ ನಮ್ಮ ಜೀವಿತ ಕಾಲವೆಲ್ಲ ಇದನ್ನು ಧ್ಯಾನಿಸುತ್ತಾ ಇರುವಾಗ ನಮ್ಮಲ್ಲಿ ಇರ್ತಕ್ಕಂಥ ಸಂತೋಷ ಈ ಲೋಕದಲ್ಲಿ ಎಲ್ಲಿ ಸಿಗಲ್ಲ. ಈ ಲೋಕದಲ್ಲಿ ನಾವು ಏನೋ ಹೋಗಿ ಬರ್ಬೋದು, ಆಚೆ ಏನೋ ಒಂದು ಫಿಲ್ ಫಿಲ್ ಜಸ್ಟ್ ಏನೋ ಹ್ಯಾಪಿಯಾಗಿ ನಾವು ಹೋಗಿಬಿಟ್ಟು ಬರ್ಬೋದು. ಆದರೆ ಅದೆಲ್ಲಕ್ಕಿಂತ ಶ್ರೇಷ್ಠದ್ದು ದೇವ್ರ ವಾಕ್ಯ ಹೇಳ್ತದಲ್ವಾ ಕೀರ್ತನಲ್ಲಿ, ಬೇರೆ ಸಹಸ್ರಾಸ್ರ ದಿನಗಳಿಗಿಂತ ನಿನ್ನ ಆಲಯದಲ್ಲಿರುವುದು ಅದು ಉತ್ತಮ ಎಂಬುದಾಗಿ. ಸೊ ಕರ್ತನ ಪಾದಲ್ಲಿ ನಾವು ಕಳೆಯುವುದು, ಕರ್ತನ ಪಾದಲ್ಲಿ ಸಮಯ ವೆಚ್ಚ ಮಾಡುವುದು, ಕರ್ತನ ಪಾದಲ್ಲಿ ನಾವು ಧ್ಯಾನಿಸುವುದು ಅದು ಬಹಳ ಶ್ರೇಷ್ಠ ಎಂಬುದಾಗಿ. ಯಾಕೆ ಯಾಕೆ ಶ್ರೇಷ್ಠ ಅಂದ್ರೆ ಅದರಲ್ಲಿ ಜೀವವೃಕ್ಷದ ಬುಗ್ಗೆಗಳುಂಟು. ದೇವ್ರ ವಾಕ್ಯ ಏನು ಹೇಳ್ತದ? ಜೀವವೃಕ್ಷದ ಬುಗ್ಗೆಗಳುಂಟು. ಸೊ ದಾವೀದನ ಒಂದ್ಸರಿ ಹಿಂಗ ದಾವೀದನ ಕೀರ್ತನೆ ಒಂದ್ಸರಿ ಹೇಳ್ತಾನ, ಆ ದಾವೀದನ ಕಣ್ಣೀರಿಂದ ಪ್ರಾರ್ಥನೆ ಮಾಡ್ತಾನ. ದಾವೀದ ಪಾಪ ಮಾಡ್ತಾನ, ದೇವರ ಆತ್ಮನ ತಿಳಿಸ್ತಾನ. ಸೊ ಆದರೆ ದಾವೀದ ಒಂದ್ಸಲ ಪಾಪ ಮಾಡ್ತಾನ, ತಿಳಿಸುವಾಗ ಕರ್ತನ ಪಾದಲ್ಲಿ ಬಿದ್ದು ಪಶ್ಚಾತ್ತಾಪದಿಂದ ಹೃದಯ ಬಿಚ್ಚಿ ಅಳ್ತಾನ. ಅವಾಗ ಹೇಳ್ತಾನ, ನಾವು ಒಂದು ಆ ಪ್ರಾರ್ಥನೆ ಏನಂತಂದ್ರ, ದೇವರೇ ನನ್ನನ್ನು ತಿರುಗಿ ಅಭಿಷೇಕ ಮಾಡಂತಾನ. ಸೊ ಕೆಲವೊಂದು ಸಾಂಗ್ಗಳು ಕೇಳುವಾಗ ಭಾಳ ನನಗೆ ಇಷ್ಟ ಏನಂದ್ರ, ದೇವರು ಸಾಂಗ್ಗಳು ಕಾಳನಾಯಕ್ ಅವ್ರು ಇದಾರಲ್ವಾ, ಸೊ ಅವ್ರ ಸಾಂಗ್ ಆಡುವಾಗ ಎಷ್ಟೋ ಸಾಂಗ್ಗಳು ನಾನು ಇಷ್ಟ, ಎಲ್ಲ ಸಾಂಗ್ಗಳು ಇಷ್ಟ ಇಲ್ಲ ಅಂತಲ್ಲ, ಆದರೆ ಕಾಳನಾಯಕ್ ಅವ್ರ ಸಾಂಗನ್ನು ನಾನು ಕೇಳುವಾಗ ನನ್ನಲ್ಲಿ ಒಂದು ಬಲವಾದ ಪ್ರಸನ್ನತೆ ಹೊಂದಿಕೊಳ್ಳುತ್ತೀನಿ ನಾನು. ಸೊ ಒಂದೊಂದು ಅರ್ಥ, ಒಂದೊಂದು ಆ ವಿಷಯಗಳು ಭಾಳ ಅವು ಬೇರೆ ಅವ್ರ ಸ್ವಂತ ಆಲೋಚನೆಯಲ್ಲಿ ಇರಲ್ಲ, ಇದರಲ್ಲಿರ್ತದೆ. ಅದರಲ್ಲಿ ಹಾಡು ಹೇಳ್ತದ, ಕಾಳನಾಯಕ ಆಡ್ತಾರ, ತಿರುಗಿ ನನ್ನನ್ನು ಅಭಿಷೇಕ ಮಾಡಂತ. ಸೊ ದಾವೀದನ ಯಾವ ರೀತಿ ಹೇಳ್ತಾನ, ಕರ್ತನೇ ನನ್ನ ತಿರುಗಿ ಅಭಿಷೇಕ ಮಾಡು, ನನಗೆ ನನ್ನಲ್ಲಿ ತಿರುಗಿ ಮತ್ತೊಂದು ಸಾರಿ ನಿನ್ನ ಜೀವ ವೃಕ್ಷ ಜೀವ ಒಂದು ಕಳೆ ನನ್ನಲ್ಲಿ ಉಂಟಾಗಲಿ. ಯಾಕೆ? ನಾವು ಆತನ ಮಕ್ಕಳಾಗಿದ್ದೀವಿ. ಹಾಲಲ್ಲಿ ಯಾವ ಮಕ್ಕಳು ನಾವು? ಪ್ರಿಯರಾದ ಮಕ್ಕಳು, ಶ್ರೇಷ್ಠವಾದ ಮಕ್ಕಳು. ಈ ಲೋಕದ ತಂದೆ ತಾಯಿ ಇರ್ತಾರ, ಮಕ್ಕಳ ಬಗ್ಗೆ ಭಾಳ ಕಾಳಜಿ ವಹಿಸ್ತಾರ. ಸ್ಪೆಷಲಿ ನಾನು ಸಹಿತವಾಗಿ ನನ್ನ ಮಕ್ಕಳ ವಿಷಯವಾಗಿ ದೇವರು ನನಗಿಬ್ಬರು ಮಕ್ಕಳು ಕೊಟ್ಟಿದ್ದಾರೆ. ಮಕ್ಕಳ ಬಗ್ಗೆ ನನಗೆ ಭಾಳ, ನನಗೆ ನನ್ನದೇ ಆಗಿರ್ತಕ್ಕಂಥ ಕೆಲವೊಂದು ಯೋಜನೆಗಳು, ನನ್ನ ಒಂದು ಆಲೋಚನೆ, ಮಕ್ಕಳ ಜೀವಿತ ಎಲ್ಲ ನನ್ನ ಒಂದು ಕಲ್ಪನೆ ಇದೆ. ಅದು ಜಸ್ಟ್ ನಂದೆಷ್ಟು ಕಲ್ಪನೆ, ಶಾರ್ಟ್ ಪೀರಿಯಡ್, ಎಷ್ಟು ದಿವಸ ನಾನಿನ್ನೂ ಎಷ್ಟೋ ಒಂದು ಐವತ್ತು ವರ್ಷ ಬದುಕ್ತೀನಿ ಅಂದ್ಕೊಳ್ಳಿ, ಅದು ಒಂದು ಎಂಬತ್ತು ವರ್ಷ ಬದುಕು, ಅದು ನೂರು ವರ್ಷ ಅಂದ್ಕೊಳ್ಳಿ. ಆದರೆ ಶಾಶ್ವತವಾಗಿ ಯುಗ ಯುಗಾಂತರಗಳಲ್ಲಿ ಆತನು ದೇವರಾಗಿರುವಾಗ, ಆತನ ಮಕ್ಕಳು ನಾವಾಗಿರುವಾಗ, ಆತನ ಮಕ್ಕಳು ನಾವಾಗಿರುವಾಗ ಶ್ರೇಷ್ಠವಾದ ಪ್ರಿಯರಾದ ಮಕ್ಕಳು ನಾವಾಗಿರುವಾಗ ಸೊ ಅಪ್ಪ ನಮ್ಮನ್ನು ಎಷ್ಟು ಪ್ರೀತಿ ಮಾಡ್ತಾರೆ. ಸೊ ಅದಕ್ಕೆ ಹೇಳ್ತಾರೆ ಅವರು, ಪ್ರಿಯರಾದ ಮಕ್ಕಳೇ. ಲೋಕದ ತಂದೆ ತಾಯಿ ಸಹಿತವಾಗಿ ತಮ್ಮ ಮಕ್ಕಳ ವಿಷಯವಾಗಿ ನಾವು ಇಷ್ಟೆಲ್ಲ ಯೋಚನೆ ಮಾಡ್ತೀವಿ. ಮನೆ ಕಟ್ಟಿಸ್ಬೇಕು, ಮಕ್ಕಳಿಗೆ ಒಳ್ಳೆ ಎಜುಕೇಷನ್ ಕೊಡಬೇಕು, ಮಕ್ಕಳು ಚೆನ್ನಾಗಿ ಬೆಳಿಬೇಕು, ಪರಿಶುದ್ಧವಾಗಿ ಜೀವಿಸಬೇಕು, ಮಕ್ಕಳು ಒಳ್ಳೆಯ ನಾಗರಿಕರಾಗಿ ಜೀವಿಸಬೇಕು, ಮಕ್ಕಳ ಭವಿಷ್ಯದ ಕಾಲ ಚೆನ್ನಾಗಿರ್ಬೇಕು, ಅವ್ರು ಮ ಅವ್ರಿಗೆ ಮದುವೆ ಮಾಡಬೇಕು, ಅವರು ಅವರು ಮಕ್ಕಳಾಗಬೇಕು, ಆ ಮ ಆ ಅವ್ರಿಗೆ ಮಕ್ಕಳಾಗುವ ಆ ಮೊಮ್ಮಕ್ಕಳು ಆ ತಾತ ಎಂಬುದಾಗಿ ನಾವು ಕರೆಸಿಕೊಳ್ಬೇಕು, ಆ ಅಜ್ಜಿ ಎಂಬುದಾಗಿ ನಾವು ಕರೆಸಿಕೊಳ್ಬೇಕು. ನಾನಾ ಕಲ್ಪನೆಗಳು ಈ ಲೋಕದಲ್ಲಿ ಇರ್ತಾವೆ. ತಂದೆ ತಾಯಿಯರು ಭಾಳ ಕೆಲವೊಂದು ಆಸೆಗಳು ತಪ್ಪಲ್ಲ. ಸೊ ತಂದೆ ತಾಯಿ ಆಸೆ ತಪ್ಪಲ್ಲ, ಆದರೆ ಆ ನೀವು ಆಸೆ ಪಡ್ತಕ್ಕಂಥ ನಿಮ್ಮ ಮಕ್ಕಳು ದೇವರ ಸಂತತಿ ಸಂತತಿಯಾಗಿ ಆಶೀರ್ವದಿಸಲ್ಪಡಬೇಕು, ದೇವರಿಗೆ ಪ್ರಿಯರಾಗಿ ಜೀವಿಸಬೇಕು, ದೇವರಿಗೆ ಮೆಚ್ಚುಗೆಯಾಗಿ ಜೀವಿಸಬೇಕು. ಹಾಗಾದ್ರೆ ಮಾತ್ರ ಕರ್ತನಿಗೆ ನಾವು ಪ್ರಿಯರಾಗ್ತೀವಿ. ಹಾಗಾದ್ರೆ ಮಾತ್ರ ದೇವರು ನಮ್ಮ ವಿಷಯವಾಗಿ ಆತನು ಬಹಳ ಸಂತೋಷ ಪಡ್ತಾರೆ. ಸೊ ದೂರವಾಗಿರಿ ಎಂಬುದಾಗಿ ಇಲ್ಲಿ ಕರ್ತನ ದೇವರ ವಾಕ್ಯ ಹೇಳ್ತದ. ಸೊ ಇಷ್ಟೆಲ್ಲ ಹೇಳೋದಕ್ಕೆ ಸಮಯ ಹೆಚ್ಚಾಯಿತು ನನಗೆ. ಸೊ ಇಲ್ಲಿ ದೇವರ ವಾಕ್ಯ, ಪ್ರಿಯರಾದ ಮಕ್ಕಳಿಗೆ ವಿಗ್ರಹಗಳಿಗೆ ದೂರವಾಗಿರಿ ನಿಮ್ಮನ್ನು. ಕರ್ತನ ಹೇಳ್ತಾನ, ಪ್ರಿಯರಾದ ಮಕ್ಕಳೇ, ನನ್ನ ನನ್ನ ಮಗನೇ, ನನ್ನ ಮಗಳೇ, ವಿಗ್ರಹಗಳಿಗೆ ದೂರವಾಗಿರುವಂತೆ ನಿಮ್ಮನ್ನು ಕಾಪಾಡಿಕೊಳ್ಳಿರಿ. ನಾವಷ್ಟೇ ಅಲ್ಲ, ನಮ್ಮ ನಡೆ ನುಡಿ, ನಮ್ಮ ಜೀವಿತವು ಎಲ್ಲವೂ ಮಕ್ಕಳಿಗೆ ಅದು ಮಾದರಿಯಾಗಿರ್ತದಂತ. ಇದನ್ನು ಕೇಳ್ತಕ್ಕಂಥ ತಂದೆ ತಾಯಿ ಕುಟುಂಬಸ್ಥರು ನೀವು ಜಾಗರೂಕರಾಗಿ ಜೀವಿಸಬೇಕು. ನಿಮ್ಮನ್ನು ನೋಡ್ತಕ್ಕಂಥ ನಿಮ್ಮ ಮಕ್ಕಳು ಅಂದರೆ ಕರ್ತನ ಸಂತತಿಯವರು. ನಿಮ್ಮ ಮಕ್ಕಳಂದ್ರ ಕರ್ತನ ಸಂತತಿಯವರು. ಅವರು ಸರಿಯಾಗಿ ಜೀವಿಸಬೇಕು, ಕರ್ತನ ನಾಮದಲ್ಲಿ ಭಕ್ತಿಯಾಗಿ ಜೀವಿಸ್ಬೇಕಾದ್ರೆ ನೀವು ಭಾಳ ಯಥಾರ್ಥವಾಗಿ ಮಕ್ಕಳ ಮನಸ್ಸಿಗೆ ಘಾಸಿಯಾಗದೆ ಮಕ್ಕಳಿಗೆ ಕ್ವಶನ್ ಸ್ಟಾರ್ಟ್ ಆಗಬಾರ್ದು. ನಾವು ಯಥಾರ್ಥವಾಗಿ ಮಕ್ಕ ಮನೇಲಿ ಜೀವಿಸ್ತಾ ಇರ್ತೀವಿ ಅಂತ ತಿಳ್ಕೊಳ್ಳಿ. ನಾವು ಎಲ್ಲೇ ಆಚೆ ಕಡೆ ಹೋಗಿರ್ತೀವಿ, ಅಲ್ಲಿ ಕೆಲವೊಂದು ಲೋಕದಲ್ಲಿ ನಾವು ಹೋಗುವಾಗ ಕೆಲವೊಂದು ನೋಡ್ತೀವಿ, ಮಕ್ಕಳು ಕ್ವಶನ್ ಆಗಿರುತ್ತೆ. ಕೆಲವೊಂದು ಕೆಲವೊಂದು ಮಕ್ಕಳು ನನಗೆ ನನ್ನ ಮಗಳು ಕ್ವಶನ್ ಕೇಳ್ತಿರ್ತಾಳೆ, ಅದು ಹೆಂಗ ಅಂತ. ಅಂದರೆ ಅದು ಅನುಭವ ಇರಲ್ಲ ಮಕ್ಕಳಿಗೆ. ಸೊ ಉದ್ದೇಶ ಇಷ್ಟೇ ಇದೆ ಅಂದ್ರೆ ಮಕ್ಕಳನ್ನು ನಾವು ಭಕ್ತಿಯಲ್ಲಿ ನಡೆಸಬೇಕು. ಪ್ರಿಯರಾದ ದೈವಜನರಾಗಿರ್ತಕ್ಕಂಥ ನಾವು, ಅಪ್ಪ ತಂದೆಯ ಮಕ್ಕಳಾಗಿರ್ತಕ್ಕಂಥ ನಾವು, ಆತನ ರಕ್ತದಲ್ಲಿ ತೊಳೆಯಲ್ಪಟ್ಟಿರ್ತಕ್ಕಂಥ ನಾವು, ಆತನ ದೃಷ್ಟಿಯಲ್ಲಿ ಮೆಚ್ಚುಗೆಯಾಗಿ ಕಾಣತಕ್ಕಂಥ ನಾವು, ಇಲ್ಲಿ ದೇವರ ವಾಕ್ಯ ಹೇಳುವ ಹಾಗೆ ವಿಗ್ರಹಗಳಿಗೆ ದೂರವಾಗಿರಿ ಎಂಬುದಾಗಿ. ದೇವರು ವಿಗ್ರಹಗಳ ವಿಷಯವಾಗಿ ಬಹಳ ಕೋಪ ಆತಗ.
ದೇವರಿಗೆ ಸೊ ದಶಾಜ್ಞೆಗೆ ಬರೋಣ ಬೇಕಾರ. ಸೊ ದಶಾಜ್ಞೆಯಲ್ಲಿ ನೋಡುವಾಗ ವಿಮೋಚನೆ ಕಂಡ ಇಪ್ಪತ್ತನೇ ಅಧ್ಯಾಯ ಅಲ್ಲಿ ನಾಲ್ಕನೇ ವಾಕ್ಯ ಇದೆ ನೋಡಿ. ಯಾವ ಮೂರ್ತಿಯನ್ನು ಮಾಡಿಕೊಳ್ಳಬಾರದು, ಆಕಾಶದಲ್ಲೇ ಆಗಲಿ ಭೂಮಿಯಾಗಲಿ ಭೂಮಿಯ ಕೆಳಗಣ ನೀರಿನಲ್ಲಾಗಲಿ ಇರುವ ಯಾವುದರ ರೂಪವನ್ನು ಮಾಡಿಕೊಳ್ಳಬಾರದು, ಅವುಗಳಿಗೆ ಅಡ್ಡ ಬೀಳಲುಬಾರದು, ಪೂಜೆ ಮಾಡಲುಬಾರದು. ನಿನ್ನ ದೇವರಾದ ಯೆಹೋವನೆಂಬ ನಾನು ನನಗೆ ಸಲ್ಲತಕ್ಕ ಗೌರವವನ್ನು ಮತ್ತೊಬ್ಬನಿಗೆ ಸಲ್ಲಗಡಿಸುವದವನಾದ್ದರಿಂದ ನನ್ನನ್ನು ದ್ವೇಷಿಸುವವರ ವಿಷಯದಲ್ಲಿ ತಂದೆಗಳ ದೋಷ ಫಲವನ್ನು ಮಕ್ಕಳ ಮೇಲೆ ಮೂರು ನಾಲ್ಕು ತಲೆಗಳವರೆಗೂ ಬರಮಾಡುವನಾಗಿಯೂ ನನ್ನನ್ನು ಪ್ರೀತಿಸಿ ನನ್ನ ಆಜ್ಞೆಗಳನ್ನು ಕೈಕೊಳ್ಳುವವರಿಗೆ ಸಾವಿರ ತಲೆಗಳವರೆಗೆ ದಯ ತೋರಿಸುವನಾಗಿ ಇದ್ದೇನೆ. ಸೊ ಅಲ್ಲಿ ಯೋಹಾನ ಒಂದು ಒಂದು ಯೋಹಾನ ಐದು ಇಪ್ಪತ್ತೊಂದರಲ್ಲಿ ನೋಡಿದ ಹಾಗೆ ಸ ವಿಗ್ರಹಗಳಿಗೆ ದೂರವಾಗಿರಬೇಕು. ಸೊ ದೇವರ ದಸಾಜ್ಞೆಗಳಲ್ಲಿ ಫಸ್ಟ್ ಆಜ್ಞೆ ಏನಂತ, ದೇವರಿಗೆ ಏನು ಯಾವ ಮೂರ್ತಿಗಳನ್ನು ನಾವು ಮಾಡಿಕೊಳ್ಳಬಾರದು. ಈ ಲೋಕದ ಜೀವಿತದಲ್ಲಿ ವಾಕ್ಯ ಸ್ಪಷ್ಟವಾಗಿ ಇಲ್ಲಿ ಹೇಳ್ತದ, ವಿಗ್ರಹಗಳಿಗೆ ನಾವು ದೂರವಾಗಿರಬೇಕೆಂಬುದಾಗಿ. ಸೊ ನೀನು ವಿಗ್ರಹಗಳಿಗೆ ದೂರವಾಗಿರುವುದಾದರೆ ನಿನ್ನನ್ನು ಹಿಂಬಾಲಿಸ್ತಕ್ಕಂಥ ಸಂತತಿ, ನಿನ್ನನ್ನು ದೃಷ್ಟಿಸತಕ್ಕಂಥ ಜನರು, ನಿನ್ನನ್ನು ಪಾಲನೆ ಮಾಡ್ತಕ್ಕಂಥವರು, ನಿನ್ನನ್ನು ಒಂದು ಮಾದರಿಯಾಗಿಟ್ಟುಕೊಂಡಿರ್ತಕ್ಕಂಥವ್ರು, ಕರ್ತನಲ್ಲಿ ನೀನು ಸರಿಯಾಗಿದ್ದರೆ ಸೊ ಹಿಂದಿರ್ತಕ್ಕಂಥ ಸತ್ ಸಂತತಿ ಅದು ಸರಿಯಾಗಿರ್ತದೆ ಎಂಬುದಾಗಿ ದೇವರಿಗೆ ಅದು ಮೆಚ್ಚುಗೆಯಾಗಿರ್ತದೆ ಎಂಬುದು ದೇವರ ವಾಕ್ಯ ಇಲ್ಲಿ ಹೇಳ್ತದ. ಯಾವ ಮೂರ್ತಿಯನ್ನು ಮಾಡಿಕೊಳ್ಳಬಾರದು. ಮತ್ತೆ ಎಲ್ಲಿ? ಆಕಾಶದಲ್ಲಾಗಲಿ ಭೂಮಿಯಲ್ಲಾಗಲಿ ಭೂಮಿಯ ಕೆಳಗಣ ನೀರಿನಲ್ಲಾಗಲಿ ಯಾವುದರ ರೂಪವನ್ನು ಮಾಡಿಕೊಳ್ಳಬಾರದು, ಅವುಗಳಿಗೆ ಅಡ್ಡ ಬೀಳಬಾರದು, ಅವುಗಳ ಅವು ಪೂಜೆ ಮಾಡಬಾರ್ದು. ನಿನ್ನ ದೇವರ ದೇವನೆಂಬ ದೇವರಿಗೆ ಕೊಡ್ತಕ್ಕಂಥ ಗೌರವ, ದೇವರಿಗೆ ಕೊಡ್ತಕ್ಕಂಥ ನಿಮ್ಮ ಯಜ್ಞಗಳನ್ನು, ಕೃತಜ್ಞತೆ ಯಜ್ಞಗಳನ್ನು ಬೇರೆ ಯಾವುದಕ್ಕೂ ಸಲ್ಲಿಸಬಾರದು. ಬೇರೆ ಯಾವುದಕ್ಕಂತ ಹೇಳ್ತೀವಿ ಯಾಕೆ ಹೇಳಿ? ಅದು ದೇವರಲ್ಲ, ಅದು ವಿಗ್ರಹ. ಸೊ ಒಬ್ಬ ಕಲೆಗಾರ, ಒಬ್ಬ ಶಿಲ್ಪಿ ಬರೆಯುವಾಗ, ಕೆತ್ತನೆ ಮಾಡುವಾಗ ಅದನ್ನು ಅಂದವಾಗಿ ಚಂದವಾಗಿ ರೂಪಿಸ್ತಾನೆ, ಶಿಲ್ಪಿ ರೂಪಿಸ್ತಾನೆ, ಅದೇ ವಿಗ್ರಹ, ಅದು ದೇವರಲ್ಲ. ಆದರೆ ದೇವರ ವಾಕ್ಯ ಏನು ಹೇಳ್ತದೆ ಇಲ್ಲಿ? ಯಾವ ವಿಗ್ರಹಗಳಿಗೆ ನೀನು ಅಡ್ಡ ಬೀಳಲುಬಾರದು, ಪೂಜಿಸಬಾರದು, ಅದನ್ನು ಅದರ ರೂಪ ಸಹಿತ ಇಟ್ಕೊಳ್ಬಾರ್ದಂತ. ನನ್ನ ನಿನ್ನ ಜೀವಿತದಲ್ಲಿ ದೇವರ ವಾಕ್ಯಕ್ಕೆ ವಿರೋಧವಾಗಿ ಏನಾದ್ರೂ ಇದ್ರ ಅದು ವಿಗ್ರಹನೇ. ಅದು ಒಂದು ಫೋಟೋ ಇಟ್ಕೊಂಡ್ರೆ ಅದು ವಿಗ್ರಹಗಳಲ್ಲ. ಒಂದು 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 ಯಾವುದೋ ಫೋಟೋ ಅಥವಾ ಯಾವುದಾದ್ರೂ ಒಂದು ನೀ ಮೆಚ್ಚುಗೆ ಆದದ್ದು, ಅದಕ್ಕೆ ನೀನು ಭಾಳ ಒತ್ತು ಕೊಟ್ಟು ಅಥವಾ ಅದನ್ನ ಭಾಳ ಪ್ರೀತಿ ಮಾಡಿದ್ರೆ ಅದು ವಿಗ್ರಹವಾಗ್ತದೆ. ಅದು ದೇವರ ವಾಕ್ಯ ಏನು ಹೇಳ್ತದ? ದೇವರಿಗಿಂತ ಹೆಚ್ಚಾಗಿ ನೀನು ಯಾವುದನ್ನು ಪ್ರೀತಿ ಮಾಡಬಾರ್ದಂತ. ಏನಂತ? ದೇವರಿಗಿಂತ ಹೆಚ್ಚಾಗಿ ಯಾವುದನ್ನು ನೀನು ಪ್ರೀತಿ ಮಾಡ್ತೀಯಲ್ಲ ಅದು ವಿಗ್ರಹ ಆಗ್ತದ. ಸೊ ಅದಕ್ಕಾಗಿ ನನ್ನ ನಿನ್ನ ಜೀವಿತದಲ್ಲಿ ನಾವು ಎಚ್ಚರಿಕೆಯುಳ್ಳವರಾಗಿದ್ದು ಯಾವುದರಿಂದ ದೂರವಾಗಿರಬೇಕು? ವಿಗ್ರಹಗಳಿಂದ ದೂರವಾಗಿದ್ದು. ಹಾಲಲ್ಲಿ ದೇವರ ವಾಕ್ಯ ಹೇಳ್ತದಲ್ಲ, ವಿಗ್ರಹಗಳಿಂದ ದೂರವಾಗಿದ್ದು ನಮ್ಮ ಮಕ್ಕಳ ಸಂತತಿ ಆಶೀರ್ವದಿಸಲ್ಪಡ್ಬೇಕಾದ್ರ ನಾವು ಭಾಳ ಸರಿಯಾದ ಭಕ್ತಿಯಲ್ಲಿ ಬೆಳೆಸ್ಬೇಕಂತ ಮಕ್ಕಳ. ಅವರು ದಾರಿ ತಪ್ಪಿ ಹೋಗಬಾರ್ದು. ಮಕ್ಕಳು ದಾರಿ ತಪ್ಪಿ ಹೋಗುವುದಾದರೆ ಮಕ್ಕಳು ದಾರಿ ತಪ್ಪಿ ಹೋಗುವುದಾದರೆ ದೇವರು ಭಾಳ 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 ನಮ್ಮ ವಿಷಯವಾಗಿ ನೊಂದುಕೊಳ್ತಾನೆ. ಆತನ ಪವಿತ್ರಾತ್ಮನ ಭಾಳ ನೊಂದುಕೊಳ್ತಾರ. ಸೊ ದೇವರು ದೇವರು ವಾಕ್ಯ ಹೇಳುವಾಗೆ ಅಂತ ಎಲ್ಲ ವಿಧವಾದ ವಿಗ್ರಹಗಳಿಂದ ನಾವು ದೂರವಾಗಿದ್ದು ಮಕ್ಕಳನ್ನು ಸರಿಯಾಗಿ ನಡೆಸ್ಬೇಕಂತ. ಮೊದಲಾಗಿ ನಾನು ಸರಿಯಾಗಿದ್ರ, ಸೊ ನಾನು ಸರಿಯಾಗಿದ್ದರೆ ಮಕ್ಕಳು ಸರಿಯಾಗಿರ್ತಾರೆ. ಸೊ ವಿಗ್ರಹಗಳಿಂದ ನಾವು ದೂರವಾಗಿರ್ಬೇಕು. ದೇವರ ದಸಾಜ್ಞೆಯಲ್ಲಿ ಮೊದಲೇನಿದೆ? ನೀ ದೇವರಿಗೆ ಶ್ರೇಷ್ಠವಾದ ಫಸ್ಟ್ ಸ್ಥಾನ ದೇವರಿಗೆ ಮಾತ್ರ ಕೊಡಬೇಕು. ಯಾವುದಕ್ಕೆ ನೀನು ದೇವರಿಗೆ ಬಿಟ್ಟು ಫಸ್ಟ್ ಸ್ಥಾನ ಕೊಡ್ತೀಯ ಅದು ವಿಗ್ರಹ ಆಗ್ತದೆ. ಯಾವುದೇ ಇರಲಿ ಅದು. ಈ ಲೋಕದ ಜೀವಿತದಲ್ಲಿ ನಾನು ಜೀವಿಸ್ತಾ ಇದ್ದೇನೆ, ಈಗ ನಾನು ಬಿಸ್ನೆಸ್ ಮಾಡ್ತಾ ಇದ್ದೇನೆ. ಸೊ ನಂದು ಫಸ್ಟ್ ಸ್ಥಾನ ಈ ಬಿಸ್ನೆಸ್ ಕೊಟ್ಟನೆ ಅಂತ ತಿಳ್ಕೊಳ್ಳಿ, ಇದು ವಿಗ್ರಹ ಆಗ್ತದೆ. ಇಲ್ಲ ನಾನು ಡ್ಯೂಟಿಗೆ ಹೋಗ್ತೇನೆ ಅಂತ ತಿಳ್ಕೊಳ್ಳಿ, ನಾನೊಂದು ಕೆಲಸ ಮಾಡ್ತೇನೆ, ದೇವರಿಗಿಂತ ಹೆಚ್ಚಾಗಿ ನಾನು ಕೆಲಸಕ್ಕೆ ಪ್ರಾಶಸ್ತ್ಯ ಕೊಟ್ಟನೆ ಅಂತ ತಿಳ್ಕೊಳ್ಳಿ, ಅದು ವಿಗ್ರಹ ಆಗ್ತದೆ. ದೇವ್ರ ವಾಕ್ಯ ಹೇಳ್ತದ ಅದು ವಿಗ್ರಹ ಎಂಬುದಾಗಿ. ಆದರೆ ನೀನು ದುಡಿಬೇಕು, ನೀನು ಬಿಸ್ನೆಸ್ ಮಾಡಬೇಕು, ನೀನು ಕೆಲಸಕ್ಕೆ ಹೋಗ್ಬೇಕು, ನೀನು ಡ್ಯೂಟಿ ಹೋಗ್ತೀಯಲ್ಲ, ನೀನು ಕೊಟ್ಟಿರ್ತಕ್ಕಂಥ ಜವಾಬ್ದಾರಿ, ನೀನು ಕೊಟ್ಟಿರ್ತಕ್ಕಂಥ ಟೈಮ್ ಏನಿದೆ ಅದೆಲ್ಲ ಸರಿಯಾಗಿ ಪಾಲನೆ ಮಾಡ್ಬೇಕು ನೀನು. ದೇವ್ರ ವಾಕ್ಯ ಹೇಳ್ತದೆ, ನಿಮ್ಮ ಅಧಿಕಾರಿಗಳು ನೀವು ವಿಧೇಯರಾಗಿರಂತ ವಿಧಿ ಆಗಬೇಕು. ಆದರೆ ಆದರೆ ನಾನು ನನ್ನ ನಿನ್ನ ಜೀವಿತದಲ್ಲಿ ಅದು ಒಂದು ವಿಗ್ರಹವಾಗಿ ಮಾರ್ಪಾಡಬಾರ್ದು. ಸೊ ಕೆಲವೊಂದು ವ್ಯಕ್ತಿಗಳು ದೇವರು ಯೇಸು ಸ್ವಾಮಿ ಬಗ್ಗೆ ಭಾಳ ಆಸಕ್ತಿಯಿಂದ ಇರ್ತಾರ, ಕೆಲಸಕ್ಕಾಗಿ ಪ್ರೇಯರ್ ಮಾಡಿಸ್ಕೊಳ್ತಾ ಇರ್ತಾರೆ, ಕೆಲಸ ಸಿಗುವಾಗ ದೇವ್ರನ್ನೇ ಮರ್ತು ಬಿಟ್ಬಿಡ್ತಾರ. ಕೆಲವು ವ್ಯಕ್ತಿಗಳು ಭಾಳ ಆಸೆ ಇರ್ತದ, ಚೆನ್ನಾಗಿ ಬಿಸ್ನೆಸ್ ದೇವ್ರು ಕೊಡ್ತಾರ, ಬಿಸ್ನೆಸ್ಗಾಗಿ ವ್ಯಾಪಾರಕ್ಕಾಗಿ ಪ್ರೇಯರ್ ಮಾಡಂತ ರಿಕ್ವೆಸ್ಟ್ ಕೇಳ್ತಾರ. ಸೊ ದೇವರು ಪ್ರೇಯರ್ ಮಾಡುವಾಗ ದೇವರು ಒಳ್ಳೆ ಬ್ಲೆಸ್ಸಿಂಗ್ ಕೊಡ್ತಾರೆ. ಕೊಟ್ಟ ತಕ್ಷಣಕ್ಕೆ ದೇವ್ರನ್ನೇ ಬಿಟ್ಬಿಡ್ತಾರೆ, ಅದನ್ನೇ ಒಂದು ಇಳ್ಕೊಂಡ್ಬಿಡ್ತಾರೆ, ಬಿಸ್ನೆಸ್ಸೇ ಒಂದು ದೇವರೆಂಬುದಾಗಿ ನೋಡ್ತಾರೆ. ನೋ ನೋ ಅಲ್ಲ. ಸೊ ದೇವರಂದರೆ ಆತನಿಗೆ ಕೊಡ್ತಕ್ಕಂಥ, ಆತನಿಗೆ ಸಲ್ಲಿಸ್ತಕ್ಕಂಥ ಎಲ್ಲ ಘನ ಮಾನ ಮಹಿಮೆಗಳನ್ನು ಆತನಿಗೆ ಸಲ್ಲಿಸಬೇಕು ನಾವು. ದೇವ್ರ ವಾಕ್ಯ ಹೇಳ್ತಂದ್ರ ದಸಾಜ್ಞೆಯಲ್ಲಿ ಮೊದಲಾಜ್ಞೆ ಏನು? ಕರ್ತನನ್ನು ಒಬ್ಬನೇ ಆತನಿಗೆ ಸಲ್ಲಿಸ್ತಕ್ಕಂಥ ಗೌರವ ಬದ್ಲಿಗೆ ಸಲ್ಲಿಸಿದ್ರ ಭಾಳ ಕೋಪಿಷ್ಟ ದೇವರು.
ಬೇರೆ ಯಾವುದ್ರಲ್ಲೆಲ್ಲ ದೇವರು ಬಹಳ ಕೋಪ ಪಡೋದು ಅಂದರೆ, ದೇವರಿಗೆ ಸಲ್ಲಿಸ್ತಕ್ಕಂಥದ್ದು ನೀವು ಬೇರೆ ಸಲ್ಲಿಸ್ಬಿಟ್ರೆ ದೇವರು ಸುಮ್ಮನೆ ಇರಂಗಿಲ್ಲ. ಉದಾಹರಣೆ, ಲೋಕದವರಾಗ್ತದೆ ನಾವು, ನಮ್ಗೆ ಯಾರೋ ಒಬ್ರು ಗೌರವ ಕೊಡ್ಬೇಕಂತ ತಿಳ್ಕೊಳ್ಳಿ. ಈಗ ನನಗೆ ಗೌರವ ಕೊಟ್ಟಿಲ್ಲ ಅಂದ್ರೆ ಪರವಾಗಿಲ್ಲ, ಆದ್ರೆ ನನ್ನ ಶತ್ರು ಇರುತ್ತೆ ನೋಡಿ, ಆ ಶತ್ರು ಗೌರವ ಕೊಟ್ರೆ, ಈಗ ನಾವಿಬ್ಬರು ಜೊತೆ ಆಗಿದ್ದೀವಿ ಅಂತ ತಿಳ್ಕೊಳ್ಳಿ, ನನ್ನ ಫ್ರೆಂಡ್ ನಾನಿಬ್ಬರು ಇದೀವಿ, ಇಲ್ಲಿ ನನ್ನ ಫ್ರೆಂಡ್ ಒಬ್ಬನಿದ್ದಾನೆ. ಸೊ ಈ ಫ್ರೆಂಡ್ ಏನಂದ್ರೆ ನನ್ನ ಆತ್ಮೀಯ ಫ್ರೆಂಡ್, ನಾವಿಬ್ಬರು ಭಾಳ ಚೆನ್ನಾಗಿದ್ದೀವಿ. ಆದರೆ ನನಗೆ ವಿರೋಧ ಒಬ್ಬ ವ್ಯಕ್ತಿ ಬರ್ತಾನೆ ಅಲ್ಲಿ, ನನಗೆ ಆಗಲ್ಲ ಆ ವ್ಯಕ್ತಿ. ಆ ವ್ಯಕ್ತಿ ವಿರೋಧ ನನಗೆ ಆಗದಿರ್ತಕ್ಕಂಥ ವ್ಯಕ್ತಿ ಬರುವಾಗ ಬರುವಾಗ ಇಲ್ಲಿ ನನ್ನ ಪಕ್ಕದಲ್ಲಿ ಫ್ರೆಂಡ್ ಇರ್ತಾನಲ್ಲ, ಆತ ಆತನ ಹೊಗಳ್ತಾ ಇದ್ದಾನೆ ಅಂತ ತಿಳ್ಕೊಳ್ಳಿ, ನನಗೆ ಅವಾಗ ಹೇಗೆ ಹೇಗೆ ಅನಿಸ್ತದ ಅವಾಗ? ನನಗೆ ಆಗಲ್ಲ ಆ ವ್ಯಕ್ತಿ, ನನ್ನ ಫ್ರೆಂಡ್ ಇವನು ನನಗೆ ಭಾಳ ಕ್ಲೋಸು, ಆದರೆ ಆ ವ್ಯಕ್ತಿಯನ್ನು ಹೊಗಳ್ತಾನಂದ್ರೆ ನನಗೆ ಯಾವ ರೀತಿ ಆಗ್ತದೆ? ಅದೇ ಸೊ ಕರ್ತನೇನಂತ ದೇವ್ರ ವಾಕ್ಯ ಅಂದ್ರೆ, ಕರ್ತನಿಗೆ ಕೊಡ್ತಕ್ಕಂಥ ಗೌರವ ವಿಷಯದಲ್ಲಿ, ಕರ್ತನಿಗೆ ಸಲ್ಲಿಸ್ತಕ್ಕಂಥ ಕೃತಜ್ಞತೆ ಸ್ತುತಿ ಸ್ತೋತ್ರ, ಅಥವಾ ಕರ್ತನಿಗೆ ಕೊಡ್ತಕ್ಕಂಥ ಸ್ಥಾನಮಾನ ವಿಷಯದಲ್ಲಿ ನಾವು ಬೇರೆ ಯಾವುದಕ್ಕಾಗಿ ಕೊಟ್ಟರೆ ಅದು ವಿಗ್ರಹ ಆಗ್ತದೆ, ದೇವರು ಬಹಳ ಕೋಪ ಬರ್ತದೆ ಎಂಬುದಾಗಿ. ಸಮಯ ಹೆಚ್ಚಾಗಿ ಆಗ್ತಾ ಇದೆ. ಸೊ ಕರ್ತನಿಗೆ ಸ್ತೋತ್ರ. ನಾವು ಹೆಚ್ಚಿಗೆ ಸಮಯ ತೆಗೆದುಕೊಳ್ಳೋದಿಲ್ಲ. ಹಾಗಾಗಿ ನನ್ನ ನಿನ್ನ ಜೀವಿತದಲ್ಲಿ, ನಮ್ಮ ಜೀವಿತದಲ್ಲಿ ನೆನಪಿರಬೇಕು, ನಾವು ವಿಗ್ರಹಗಳಿಂದ ದೂರವಾಗಿರಬೇಕೆಂಬುದಾಗಿ. ಸೊ ದೇವರ ವಾಕ್ಯ ಹೇಳ್ತದ, ಅಲ್ಲಿ ಏನು ಹೇಳ್ತದ? ಪ್ರಿಯರಾದ ಅಲ್ಲಿ ದೇವ್ರ ವಾಕ್ಯ ಹೇಗೆ ಹೇಳ್ತದ, ಪ್ರಿಯರಾದ ಮಕ್ಕಳೇ, ವಿಗ್ರಹಗಳಿಗೆ ದೂರವಾಗಿರುವಂತೆ ನಿಮ್ಮನ್ನು ಕಾಪಾಡಿಕೊಳ್ಳಿರಿ. ಸೊ ನನ್ನ ನಿನ್ನ ಜೀವಿತದಲ್ಲಿ ಯಾವುದನ್ನು ನಾವು ವಿಗ್ರಹ ಆಗಿ ಮಾಡಿಕೊಳ್ಳದೆ ಕರ್ತನ ದೃಷ್ಟಿಯಲ್ಲಿ ನಾವು ಮೆಚ್ಚುಗೆಯಾಗಿದ್ದು, ಕರ್ತನಲ್ಲಿ ನಾವು ಸರಿಯಾಗಿ ಆತನ ಜೀವಿಸಿ ಆತನಿಗೆ ಸಲ್ಲಿಸ್ತಕ್ಕಂಥ ಗೌರವವನ್ನು ಕೊಟ್ಟು ಕರ್ತನನ್ನು ನಾವು ಘನಪಡಿಸೋಣ. ಹಲ್ಲೆಲೂಯಾ. ಸೊ ನಾವು ಪ್ರಾರ್ಥನೆ ಮಾಡಿಕೊಂಡು ಮುಗಿಸ್ಕೊಳ್ಳೋಣ. ಪ್ರೀತಿ ಮತ್ತು ಕೃಪೆ ಐಶ್ವರ್ಯದಲ್ಲಿ ವಾಸ ಮಾಡುವ ನನ್ನ ಸರ್ವಶಕ್ತನಾದ ಯೇಸುವೇ, ನಿನ್ನ ಪರಿಶುದ್ಧ ನಾಮಕ್ಕೆ ವಂದನೆ ಕರ್ತನೆ ಸಪ್ಪ. ಈ ಸಮಯದಲ್ಲಿ ರಾಜ ಯೇಸುವೇ, ಇಲ್ಲಿಯವರೆಗೆ ನಿನ್ನ ವಾಕ್ಯವನ್ನು ಧ್ಯಾನಿಸುವುದಕ್ಕೆ ಸಪ್ಪ ನೀನು ಕೊಟ್ಟಿರ್ತಕ್ಕಂಥ ಒಳ್ಳೆಯ ಸಮಯಕ್ಕಾಗಿ ಸ್ತೋತ್ರ ಎಸಪ್ಪ. ನಾವು ದೂರವಾಗಿರಬೇಕೆಂಬುದಾಗಿ ಕರ್ತನೆ ಸಪ್ಪ ಅದ್ಭುತವಾದ ರೀತಿಯಲ್ಲಿ ರಾಜ ಯೇಸುವೇ, ಈ ಲೋಕದಲ್ಲಿ ನಾವು ಜೀವಿಸುವಾಗ ನಿನಗೆ ಇಷ್ಟವಿಲ್ಲದನ್ನು ನಾವು ಹೆಚ್ಚಾಗಿ ಪ್ರೀತಿಸುವುದಾದ ಅದು ವಿಗ್ರಹ ಎಂಬುದಾಗಿ ನಮಗೆ ತಿಳಿಯಪಡಿಸೋದಕ್ಕಾಗಿ ಸ್ತೋತ್ರ. ನಿನಗೆ ಕೊಡ್ತಕ್ಕಂಥ ಸ್ತುತಿ ಸ್ತೋತ್ರ ಎಲ್ಲವಕ್ಕೂ ಹೌದು ರಾಜ, ಅದು ಅದು ಕಡಿಮೆ ಆಗುವುದಾದರೆ ಯಾವುದಕ್ಕೆ ನಾವು ಹೆಚ್ಚಿಗೆ ಕೊಡ್ತೇವೆ ಅದು ವಿಗ್ರಹ ಎಂಬುದಾಗಿ ನೀನು ಅದ್ಭುತವಾಗಿ ಮಾತಾಡಿದಕ್ಕಾಗಿ ಸ್ತೋತ್ರ. ವಿಗ್ರಹಗಳಿಂದ ದೂರವಾಗಿರುವಂತೆ ನೀನು ನಮ್ಮೆಲ್ಲರನ್ನು ಬಲಪಡಿಸಲಿಕ್ಕಾಗಿ ಸ್ತೋತ್ರ. ಯೇಸುವಿನ ನಾಮದಲ್ಲಿ ಪ್ರಾರ್ಥನೆ, ಆಮೇನ್, ಆಮೇನ್. Praise Lord.